Hi friends, welcome back to Shwethamanu Gowda YouTube channel. ಇನ್ನು ಇವತ್ತಿನ ಬ್ಲಾಗ್ನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ತಂಗಿ ಮದುವೆದು ಇನ್ವಿಟೇಷನ್ ಕಾರ್ಡ್ ಬಂದಿತ್ತು, ಸೊ ಅದನ್ನು ಪೂಜೆ ಮಾಡಿಸ್ಕೊಬರೋಣ ಅಂತ ದೇವಸ್ಥಾನಕ್ಕೆ ಬಂದಿದ್ದು. ಇನ್ನು ಈ ದೇವಸ್ಥಾನ ಬಂದು ನಮ್ಮನೆ ನಿಯರ್ ಹತ್ರನೇ ಇರೋದು, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಇನ್ನು ಇನ್ವಿಟೇಷನ್ ಕಾರ್ಡಿಗೆ ಪೂಜೆ ಮಾಡಿಸಿ ನನ್ನ ತಂಗಿ ಮದುವೆಲಿ ಏನೂ ತೊಂದರೆ ಆಗ್ದಂಗೆ ಎಲ್ಲ ಚೆನ್ನಾಗಾಗಲಿ ಅಂತ ಕೇಳಿಕೊಂಡು ಇನ್ನು ಪೂಜೆ ಎಲ್ಲ ಆಯಿತು. ಮಂಗಳಾರತಿ ಮತ್ತು ಅಕ್ಷತೆ ಕೊಟ್ಟಿದ್ರು. ಇನ್ನು ತಗೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಇನ್ನು ದೇವಸ್ಥಾನಕ್ಕೆಲ್ಲ ಬಂದರೆ ಮನಸ್ಸಿಗಂತೂ ತುಂಬಾ ನೆಮ್ಮದಿ ಸಿಗುತ್ತೆ. ಇನ್ನು ದೇವಸ್ಥಾನ ದೇವಸ್ಥಾನ ಹತ್ರ ಇರೋ ವಾತಾವರಣ ಅಂತೂ ನಂಗೆ ತುಂಬಾ ಇಷ್ಟ ಆಗುತ್ತೆ. ಇನ್ನು ಫೈನಲಿ ಪೂಜೆ ಎಲ್ಲ ಮುಗೀತು. ಇನ್ನು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನು ಮನೆಗೆ ಬಂದು ತಿಂಡಿ ಎಲ್ಲ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇನ್ನು ಚಿಕ್ಕಪೇಟೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನು ಚಿಕ್ಕಪೇಟೆಗೆ ಏನಕ್ಕೆ ಅಂದರೆ ಮದುವೆ ಶಾಪಿಂಗ್ ಅಂತ ಹೋಗ್ತಾ ಇದ್ದೀವಿ. ಅಂದರೆ ಸ್ಲಿಪ್ಪರ್ಸು, ಸೆಟ್ಟು, ಬ್ಯಾಂಗಲ್ಸು, ಇನ್ನು ಸ್ವಲ್ಪ ಐಟಮ್ ಎಲ್ಲ ತೊಗೊಬೇಕಾಗಿತ್ತು. ಸೊ ಅದಕ್ಕೆ ಅಲ್ಲೇ ಪರ್ಚೇಸಿಂಗ್ ಎಲ್ಲ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನು ಫೈನಲಿ ಚಿಕ್ಕಪೇಟೆಗೆ ಬಂದು ಇನ್ನು ನೋಡಿ ಜನನೇ ಇಲ್ಲ ಅಷ್ಟಾಗಿ. ಅಂದರೆ ನಾವು ಬಂದಾಗೆಲ್ಲ ಸಿಕ್ಕಾಪಟ್ಟೆ ಜನ ಇರ್ತಿದ್ರು. ಸೊ ಇವಾಗೇನು ಅಷ್ಟು ಜನ ಇಲ್ಲ, ರಶ್ ಇರಲಿಲ್ಲ. ಇನ್ನು ನೀಟಾಗೆಲ್ಲ ಪರ್ಚೇಸಿಂಗ್ ಮಾಡ್ಕೊಂಡು ಬಂದು ಇನ್ನು ಸೆಟ್ ತೊಗೊಳ್ಳೋಣ ಅಂತ ಬಂದು, ಇನ್ನು ಸೆಟ್ ನಮ್ಮ ಮನೇಲಿ ಎರಡು ಸೆಟ್ ಇತ್ತು. ಸೊ ಅವಳಿಗೆ ಮದುವೆಗೆ ಓನಾಗಿ ಕೊಡ್ಸೋಣ ಅಂದ್ಬಿಟ್ಟು ಕೊಡಿಸ್ತಾ ಇದ್ದೀವಿ. ನಂಗೆ ಯಾವ ಥರ ಅಂದರೆ ಏನೇ ಇದ್ದರೂ ಓನಾಗೇ ಇರಬೇಕು. ಅಂದರೆ ಸೆಟ್ ಇವಾಗ ಸೆಟ್ ಒಂದು ಸೆಟ್ ತೊಗೊಳಕ್ಕೆ ಹೋಗ್ತೀವಿ, ಇವಾಗ ಎರಡೂವರೆ ಸಾವಿರ ಇರುತ್ತೆ. ಇನ್ನು ಐನೂರು ಹಾಕಿದ್ರೆ ನಮ್ಮದೇ ಸ್ವಂತ ಆಗುತ್ತೆ. ನಂದು ಆ ಥರ ಮೈಂಡ್ ಸೆಟ್ಟು, ಏನೇ ತೊಗೊಂಡ್ರು ನಂಗೆ ಓನಾಗಿರಬೇಕು ಅಂತಲೇ ಇಷ್ಟಪಡ್ತೀನಿ. ಇನ್ನು ನಾನು ಆಗಲೇ ಹೇಳ್ದಂಗೆ ಜನ ಇಲ್ಲ ಅಂತ ಹೇಳ್ದ್ನಲ್ಲ, ಈಗ ನೋಡಿ ತುಂಬ ಅಂದರೆ ತುಂಬ ಜನ ಇದ್ದರು. ಕಾಲಿಡೋಕೆ ಜನ ಜಾಗ ಇರಲಿಲ್ಲ, ಅಷ್ಟು ಜನ ಇದ್ದರು ಮಾತ್ರ ಚಿಕ್ಕಪೇಟೆಯಲ್ಲಿ. ಇನ್ನು ನೂಕ್ಲು ನೂಕ್ಲಲ್ಲೇ ಸೆಟ್ ತೊಗೊಳ್ಳೋಣ ಅಂತ ಹೋದು. ಇನ್ನು ನಾನು ರೆಗ್ಯುಲರ್ ಒಂದು ಶಾಪಲ್ಲೇ ತೊಗೊತೀನಿ ಸೆಟ್ಟೆಲ್ಲ, ಸೊ ಅಲ್ಲಿ ತೊಗೊಳ್ಳೋಣ ಅಂತ ಹೋದು. ಇನ್ನು ಹೋದ ವರ್ಷ ನಮ್ಮನೆ ಗೃಹಪ್ರವೇಶಕ್ಕೆ ಅಂತ ನಾನು ಸೆಟ್ ತೊಗೊಂಡಿದ್ದೆ ಫುಟ್ಪಾತ್ ಮೇಲೆ, ತುಂಬಾ ಚೆನ್ನಾಗಿತ್ತು. ಇನ್ನು ಚಿಕ್ಕಪೇಟೆಯಲ್ಲಿ ಸೆಟ್ಟೆಲ್ಲ ತೊಗೊತೀನಿ ಅಂದರೆ ಒಂದು ಎರಡು ಮೂರು ಅಂಗಡಿಯಲ್ಲಿ ವಿಚಾರಿಸ್ಬಿಟ್ಟು ತೊಗೊಬೇಕು, ಇಲ್ಲಾಂದರೆ ತುಂಬಾ ಯಾಮಾರಿಸ್ತಾರೆ. ಇನ್ನು ನಾನು ಆಗಲೇ ಹೇಳಿದ್ನಲ್ಲ, ರೆಗ್ಯುಲರ್ ಶಾಪಿಗೆ ಹೋಗ್ತೀನಿ ಚಿಕ್ಕಪೇಟೆಗೆ ಹೋದಾಗ ಸೆಟ್ ತೊಗೊಳಕ್ಕೆ ಅಂತ. ಇನ್ನು ಇದೇ ಶಾಪು. ಇನ್ನು ಈ ಶಾಪ್ ನೇಮ್ ನಂಗೆ ಸರಿಯಾಗಿ ಅಷ್ಟು ನೆನಪಿಲ್ಲ, ಯಾಕಂದರೆ ಇವರು ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಸೊ ನಾನು ಇದೆಲ್ಲ ಕದ್ದು ಮುಚ್ಚಿ ವೀಡಿಯೋ ಮಾಡ್ಕೊಂಡಿರೋದು. ಹಾಗಂತ ಫುಟ್ಪಾತ್ ಮೇಲೆ ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅಲ್ಲೂ ಚೆನ್ನಾಗಿರುತ್ತೆ. ಬಟ್ ಈ ಅಂಗಡಿಲಿ ಅಂದರೆ ಎಲ್ಲ ಒಂದೇ ಕಡೆ ಸಿಗುತ್ತೆ. ಸೆಟ್ ಆಗಲಿ, ಬಳೆಗಳಾಗಲಿ, ಇಯರಿಂಗ್ಸ್ ಆಗಲಿ, ಏನೇ ಆಗಲಿ ಒಂದೇ ಥರ ಸಿಗುತ್ತೆ. ಅದಕ್ಕೋಸ್ಕರ ಹೇಳಿದಷ್ಟೇ. ಇನ್ನು ನನ್ನ ತಂಗಿಗೆ ಬಳೆ ಶಾಸ್ತ್ರಕ್ಕೆ ಅಂತ ಈ ಬಳೆ ಚಾಯ್ಸ್ ಮಾಡಿಕೊಂಡೆ, ಇದೊಂಥರ ನೋಡೋಕೆ ಚೆನ್ನಾಗಿತ್ತು ಅಂತ. ಇನ್ನು ನಾನು ಯಾವ ಥರ ಅಂದರೆ ಒಂದು ಸೆಟ್ ಬೇಕು ಅಂತ ಇವಾಗ ಹೋಗಿದ್ರೆ ಆ ಥರ ಸೆಟ್ ನನಗೆ ಬೇಕೇ ಬೇಕು. ಒಂದು ಟೈಮಲ್ಲಿ ನಾನು ಚಿಕ್ಕಪೇಟೆ ಎಲ್ಲ ಹುಡುಕ್ಬಿಟ್ಟಿನಿ ಆ ಸೆಟ್ಟಿಗೋಸ್ಕರ. ಇನ್ನು ಕೊನೆಗೆ ಈ ಶಾಪಲ್ಲಿ ಸಿಕ್ತು. ಸೊ ಅದಕ್ಕೆ ರೆಗ್ಯುಲರ್ ಇಲ್ಲಿಗೆ ಹೋಗ್ತೀನಿ ನಾನು. ಇನ್ನು ನೆಕ್ಸ್ಟ್ ಟೈಮ್ ನಾನು ಚಿಕ್ಕಪೇಟೆಗೆ ಹೋದರೆ ಆ ಶಾಪ್ ನೇಮ್ನ ವೀಡಿಯೋ ಮಾಡಿ ಹಾಕ್ತೀನಿ, ಇಂಟ್ರೆಸ್ಟ್ ಇದ್ದರೆ ಹೋಗಿ ತೊಗೊಳ್ಳಿ. ಇನ್ನು ಸೆಟ್ಟೆಲ್ಲ ಪರ್ಚೇಸಿಂಗ್ ಮಾಡಾಯಿತು. ಇನ್ನು ಸ್ಲಿಪ್ಪರ್ ತೊಗೊಳ್ಳೋಣ ಅಂತ ಬಂದು ಇನ್ನು ಸ್ಲಿಪ್ಪರ್ಸ್ ಎಲ್ಲ ಅವಳಿಗೆ ಯಾವೇ ಬೇಕು ಅಂತ ನೋಡ್ತಾ ಇದ್ಲು. ಅಷ್ಟರಲ್ಲಿ ಒಂದು ವೀಡಿಯೋ ಇರಲಿ ಅಂತ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ.
ಇನ್ನು ಈ ಸ್ಲಿಪ್ಪರ್ಸ್ಗಳು ನೋಡ್ತಾ ಇದ್ರೆ ಯಾವ್ದು ತೊಗೊಂಡು ಯಾವ್ದು ಬಿಡಲಿ ಅಂತ ಅನಿಸ್ತಾ ಇರುತ್ತೆ, ಆ ಥರ ಸ್ಲಿಪ್ಪರ್ ಕಲೆಕ್ಷನ್ಗಳಿದ್ದು. ಮತ್ತು ಅವಳು ತೊಗೊಂಡ್ಲು, ಅವಳ ಜೊತೆಗೆ ನಾನು ಸ್ಲಿಪ್ಪರ್ಸ್ಗಳು ತೊಗೊಂಡೆ. ಇನ್ನು ಸ್ಲಿಪ್ಪರ್ಸ್ ಎಲ್ಲ ತೊಗೊಂಡಾಯಿತು. ಇನ್ನು ಮೇಕಪ್ ಸೆಟ್ ತೊಗೊಳ್ಳೋಣ ಅಂತ ಒಂದು ಅಂಗಡಿಗೆ ಹೋಗಿದ್ದು. ಇನ್ನು ಮೇಕಪ್ ಸೆಟ್ ತೊಗೊಳ್ಳೋ ಖುಷೀಲಿ ವೀಡಿಯೋ ಮಾಡೋದೇ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಎರಡು ವೀಡಿಯೋ ಕ್ಯಾಪ್ಚರೇ ಆಗಿಲ್ಲ. ಮತ್ತು ಇನ್ನು ರಿಸೆಪ್ಷನ್ನಿಗೆ ಅಂತ ಸೀರೆ ತೊಗೊಂಡಿಲ್ಲ ನನ್ನ ತಂಗಿ, ಅದೊಂದು ವೀಡಿಯೋ ಕ್ಯಾಪ್ಚರು ಆಗಿಲ್ಲ, ಮತ್ತು ಮಾಡೇ ಇಲ್ಲ ನಾನು ವೀಡಿಯೋ. ಇನ್ನು ಮೇಕಪ್ ಸೆಟ್ಟು ಹಂಗೆ ಆಯಿತು, ವೀಡಿಯೋನೇ ಮಾಡಿಲ್ಲ. ನನಗೆ ಈ ಥರ ಏನೋ ಖುಷಿ ಆಗೋದೇನೋ ತೊಗೊಬೇಕಾದ್ರೆ ನಾನು ವೀಡಿಯೋ ಮಾಡೋದೇ ಮರ್ತೋಗ್ತೀನಿ ಯಾವಾಗಲೂ ಅಷ್ಟೇ. ಇನ್ನು ಫೈನಲಿ ರಿಸೆಪ್ಷನ್ಗೆ ಈ ಸೀರೆ ತೊಗೊಂಡು, ಇನ್ನು ಇದರಲ್ಲಿ ಪಿಂಕು ಮತ್ತು ಈ ಕಲರ್ ಇತ್ತು. ಸೊ ನಮಗೆ ಪಿಂಕ್ ಏನಷ್ಟು ಇಷ್ಟ ಆಗಲಿಲ್ಲ ಅಂದ್ಬಿಟ್ಟು ಈ ಕಲರ್ ತೊಗೊಂಡು. ಅವರೇ ಅಲ್ಲಿ ಉಡ್ಸ್ಬಿಟ್ಟು ಟ್ರಯಲೆಲ್ಲ ತೋರಿಸ್ತಾಯಿದ್ರು, ಯಾವ ಥರ ಇತ್ತು, ಯಾವ ಥರ ನೆರಿಗೆ ಬರುತ್ತೆ ಸ್ಯಾರಿ ಅಂತ. ಇನ್ನು ಫೈನಲಿ ಈ ಸೀರೆ ಇಷ್ಟ ಆಯಿತು ಅಂತ ನಾವು ತೊಗೊಂಡು. ಇನ್ನು ರಿಸೆಪ್ಷನ್ ಅಂತೂ ಗ್ರ್ಯಾಂಡ್ ಲುಕ್ ಕೊಡ್ತಾಯಿತ್ತು ಮಾತ್ರ ಸೀರೆ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಹಿಂದಿನ ಬ್ಲಾಗಲ್ಲೇ ನಾನು ಹೇಳಿದ್ದೆ ಸ್ಯಾರಿ ಪರ್ಚೇಸಿಂಗ್ ಮಾಡೋಕ್ಕೆ ಮೈಸೂರಿಗೆ ಹೋಗ್ತಾ ಇದ್ದೀವಿ ಅಂತ. ಇದು ಬಂದು ಗಂಡಿನ ಮನೇಲಿ ಕೊಡಿಸಿದ್ದು ನನ್ನ ತಂಗಿಗೆ ಸೀರೆ, ಅದು ನಮ್ಮ ಅಮ್ಮರ ಮನೆಗೆ ಕೊಡಿಸಿದ್ದು ನನ್ನ ತಂಗಿಗೆ. ಇನ್ನು ಫೈನಲಿ ಏನೇನು ತೊಗೊಂಬಂದು ಅಂದ್ಬಿಟ್ಟು ಎಲ್ಲ ವೀಡಿಯೋ ಮಾಡ್ತಾಯಿದ್ದೆ. ನನ್ನ ಮಗ ವೀಡಿಯೋ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ನನ್ನ ತಂಗಿ ಏನೇನು ತಂದು ಅಂತ ನಮ್ಮ ಅಮ್ಮಂಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ಲು, ನೋಡಿ ಯಾವ ಥರ ಮಾಡ್ತಾಯಿದ್ದಾಳೆ ಅಂತ.
ಇದು ಕಣ್ಮೇಲೆ ಹಾಕೊಳ್ಳೋದು, ಇದು ರೆಪ್ಪೆ ರೆಪ್ಪೆ ಹೇಳ ಸ್ವಲ್ಪ ಕೇಳು, ತೋರಿಸ್ತೀನಿ.
ಒಂದೊಂದು ಕಣ್ಣು ರಬ್ಬೆ, ಅದೇ ರಬ್ಬೆ ಇಲ್ವಲ್ಲ.
ಇದು ಇದು ರೆಪ್ಪೆ ಐತಲ್ಲ ಇದಕ್ಕೆ.
ಹ್ಮ್.
ಆಮೇಲೆ ಇದು ಐಲರನ್ನು ಹೇಳ ಸ್ವಲ್ಪ ಕೇಳಿದ ಐಲರನ್ನು.
ಅವರ ಮೇಕಪ್ ಅವರೇ ಬರ್ತಾರಲ್ಲ, ಹೆಂಗ್ ನಿಂಗೆ? ಹಾ, ಕೇಳು. ಹ್ಞೂ, ಹೇಳು, ಕೇಳ್ತಾ ಇದೀನಿ.
ಇದು ಇದೊಂದು ಲಿಪ್ಸ್ಟಿಕ್ಕು, ಇವು ನೈಫಲಿಶ್ ಬಟ್ಟೆ ಕಡೆ.
ಹಾ.
ಇನ್ನು ನಮ್ಮಮ್ಮ ಹೇಳ್ತಾಯಿದ್ರು ಮೇಕಪ್ಪರ್ಗೆ ಹೇಳಿದಿವಲ್ಲ, ಸೊ ಇವೆಲ್ಲ ಏನಕ್ಕೆ ತೊಗೊಬಂದೆ, ಮತ್ತು ಮನೇಲಿ ಇಷ್ಟೊಂದು ಐಟಮ್ ಇದಾವಲ್ಲ ಏನಕ್ಕೆ ಇವೆಲ್ಲ ತೊಗೊಂಬಂದೆ ಅಂತ ನನ್ನ ತಂಗಿ ಹೇಳ್ತಿದ್ಲು. ಹೊಸ್ದಾಗಿ ಮದುವೆ ಆಗಿ ಹೋಯ್ತೀನಲ್ಲ, ನನಗೆ ಹೊಸ್ದಾಗೇ ಬೇಕು ಇವೆಲ್ಲ ಅಂತ ಹೇಳ್ತಾ ಇದ್ಲು ನಮ್ಮಮ್ಮಂಗೆ. ಇನ್ನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಇದಾಗಿತ್ತು ಇವತ್ತಿನ ಯೂಟ್ಯೂಬ್ ಬ್ಲಾಗ್. ಇನ್ನು ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ರೆಂಡ್ಗೆ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಇನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.